ಸ್ನೇಹಿತರೆ, ಹಳ್ಳಿ ಕಡೆ ಇವತ್ತು ಅಷ್ಟೇ ಕೆಲವೊಂದಿಷ್ಟು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ರೈತರ ತೋಟಗಳಿಗೆ ಹೋಗಬೇಕಾದ್ರೆ ಕಾಲುದಾರಿ ಅಥವಾ ಬಂಡಿದಾರಿ ಅನ್ನೋದು ಹಿಂದಿನ ಕಾಲದಲ್ಲಿ ಸಹ ಇರ್ತಕ್ಕಂಥದ್ದು. ಕಾಲಕ್ರಮೇಣ ಜಮೀನಿನ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜಮೀನಿನ ಮಾಲೀಕರು ಅದನ್ನು ಒತ್ತುವರಿ ಮಾಡಿಕೊಂಡು ಇವತ್ತು ರಸ್ತೆಗಳನ್ನು ಮುಚ್ಚಿರ್ತಕ್ಕಂಥದ್ದು. ಇದು ಬಹುತೇಕವಾಗಿ ನಮ್ಮ ರಾಜ್ಯದಲ್ಲೆಲ್ಲ, ನಮ್ಮ ದೇಶದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಕಂಡು ಬಂದಿರತಕ್ಕಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ರಾಜ್ಯ ಸರ್ಕಾರ ಒಂದು ಹೊಸ ಒಂದು ಕಾನೂನನ್ನು ತರ್ತಾ ಇರ್ತಕ್ಕಂಥದ್ದು ಅಥವಾ ಒಂದು ಹೊಸದಾಗಿ ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ತಹಸೀಲ್ದಾರ್ ನೇತೃತ್ವದಲ್ಲಿ, ಅಂದರೆ ತಾಲೂಕು ಆಡಳಿತವನ್ನು ನಿಯಂತ್ರಿಸುವಂತಹ ತಹಸೀಲ್ದಾರ್ ನೇತೃತ್ವದಲ್ಲಿ ಅವರ ಮುಖೇನ ಏನು ನಕಾಶೆಯಲ್ಲಿರ್ತಕ್ಕಂಥ ರಸ್ತೆ ಅಥವಾ ಕಾಲುದಾರಿ ಅಥವಾ ಬಂಡುದಾರಿಗಳನ್ನು ಏನಿದೆ ಅದನ್ನು ತೆರವುಗೊಳಿಸುವಂತೆ ಒಂದು ಹೊಸ ಮಾರ್ಗಸೂಚಿಯನ್ನು ಬರ್ತಾ ಇರ್ತಕ್ಕಂಥದ್ದು. ಈ ಒಂದು ಯೋಜನೆ ಅಥವಾ ಈ ಒಂದು ಮಾರ್ಗಸೂಚಿ ಅತಿ ಶೀಘ್ರದಲ್ಲೇ ಜಾರಿಗೆ ಬಂದರೆ ಎಲ್ರಿಗೂ ಸಹ ತುಂಬ ಉಪಯೋಗ ಆಗುತ್ತೆ, ಎಲ್ಲ ರೈತರಿಗೂ ಸಹ ಇದರಿಂದ ಉಪಯೋಗ ಆಗುತ್ತೆ. ಕೆಲವರು ಅಥವಾ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಕೆಲ ರೈತರಂತೂ ಸಿಕ್ಕಾಪಟ್ಟೆ ತೊಂದರೆಯನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಮಳೆಗಾಲ ಬಂದರೆ ಸಾಕು, ರಸ್ತೆ ಇಲ್ಲದೆ ಸುಮಾರು ದೂರ ಬರುವಂತಹ ತಾವು ಬೆಳೆದಂಥ ತರಕಾರಿ ಇರ್ಬೋದು, ಹೂವು ಇರ್ಬೋದು, ಹಣ್ಣುಗಳಿರ್ಬೋದು, ಸೊ ಈ ರೀತಿಯ ಒಂದು ಪದಾರ್ಥಗಳು ಅಥವಾ ಹಣ್ಣುಗಳು, ತರಕಾರಿ ಇರ್ಬೋದು, ಎಲ್ಲವನ್ನೂ ಅಷ್ಟೇ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅವ್ರು ತೊಗೊಂಬರ್ಬೇಕಾದ್ರೆ ಟ್ರಾನ್ಸ್ಪೋರ್ಟ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ರೀತಿ ಸಮಸ್ಯೆಗಳಿಗೆ ಪ್ರತಿ ವರ್ಷವೂ ಸಹ ಸಾವಿರಾರು ಒಂದು ಕೇಸುಗಳು ದಾಖಲಾಗ್ತಾ ಇರ್ತಕ್ಕಂಥದ್ದು. ಇದನ್ನು ಮನಗಂಡಿರ್ತಕ್ಕಂಥ ರಾಜ್ಯ ಸರ್ಕಾರ ಈ ಒಂದು ತಹಸೀಲ್ದಾರ್ ನೇತೃತ್ವದಲ್ಲಿ ಯಾರು ಅಕ್ಯುಪೈ ಮಾಡ್ಕೊಂಡಿರ್ತಾರಲ್ವ, ಏನು ರಸ್ತೆ ಇರ್ಬೋದು, ಸಾರ್ವಜನಿಕವಾಗಿ ರಸ್ತೆ ಇರ್ತಕ್ಕಂಥದ್ದು, ಆ ರಸ್ತೆಗಳನ್ನು ಅಥವಾ ಕಾಲುದಾರಿ ಬಂಡುದಾರಿಗಳು ಏನಿರುತ್ತೆ ಅವುಗಳನ್ನು ತೆರವುಗೊಳಿಸುವಂತೆ ಅಧಿಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಅತಿ ಶೀಘ್ರದಲ್ಲೇ ಈ ಒಂದು ಕಾನೂನು ಅಥವಾ ಮಸೂದೆ ಏನಂತ ಕರಿತೀವಿ, ಇದು ಅತಿ ಶೀಘ್ರದಲ್ಲೇ ಜಾರಿಗೆ ಬಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ಪ್ರತಿನಿತ್ಯ ಅಥವಾ ಕೆಲವೊಂದು ಸಲ ಕಾನೂನುಗಳು ಜಾರಿಗೆ ಬರ್ತವೆ, ಅದು ಎಷ್ಟರ ಮಟ್ಟಿಗೆ ಅನುಷ್ಠಾನಕ್ಕೆ ಬರ್ತಾ ಇದೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ರೈತ ಬಂಧುಗಳಿಗೆ ಶೇರ್ ಮಾಡೋದನ್ನು ಮರಿಬೇಡಿ.